ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. Okay, ನೀವು ಲಾಸ್ಟ್ ವಿಡಿಯೋದಲ್ಲಿ ಪ್ರಿಪ್ರೇಷನ್ ಬಗ್ಗೆ ನೋಡಿದ್ರಿ. ಸೊ ಇವಾಗ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. So welcome to Sukee YouTube channel. Okay ನೋಡಿ, ಕೇಕ್ನ ನಾವು ಇವಾಗ ಈ ಥರ ರೆಡಿ ಮಾಡಿದ್ದೀವಿ. ಅಂದರೆ ಇದಕ್ಕೆ ಕಲ್ಲಂಗಡಿ ಹಣ್ಣು ಮತ್ತು ಮಸ್ಕ್ ಮೆಲನ್ ಎರಡೇ ಯೂಸ್ ಮಾಡ್ಕೊಂಡಿರೋದು ನಾವು. ಓಕೆ, ಲಾಸ್ಟ್ ವಿಡಿಯೋ ನೋಡದೇ ಇರೋರಿಗೆ ಈ ವಿಡಿಯೋ ಸ್ವಲ್ಪ ಕಂಟಿನ್ಯೂಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನೇನು ಇಲ್ಲ, ಸಿಂಪಲ್ಲಾಗಿ ಇದು ಮನೇಲೇ ವುಡನ್ದು ಇದಿತ್ತು, ಪಾಟ್ ಇತ್ತು, ಅದರಲ್ಲೇ ಸ್ವಲ್ಪ decoration ಮಾಡಿಕೊಂಡೆ. ಸೊ ಸೀರೆ ಇತ್ತಲ್ಲ, ಅದನ್ನು ಈ ಥರ ಹಟ್ ಥರ, ಅಂದರೆ ಸ್ವಲ್ಪ ಗುಡ್ಸಲ್ ಥರ ಸೀರೆಲಿ ಮಾಡಿಕೊಂಡು ಈ ಥರ ಲೈಟಿಂಗ್ಸು, ಅಂದರೆ ಸೀರಿಯಲ್ ಸೆಟ್ ಥರ ಲೈಟಿಂಗ್ಸ್ ಬರುತ್ತಲ್ಲ, ಅದನ್ನು ನಾನು ಸೇಫ್ಟಿ ಪಿನ್ನಿಂದ ಈ ಸೀರೆಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಆ ಲೈಟ್ನ ಎಳ್ಕೊತಾ ಇದ್ದೀನಿ. ನೋಡಿ, ನಮ್ಮ ಅಕ್ಕನ ಹೆಲ್ಪ್ ತಗೊಂಡು ನಾನು ಇದನ್ನು ಸ್ವಲ್ಪ ಮಾಡಿಕೊಂಡೆ. ಸೊ ಇದು ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನೇನು ಔಟ್ಸೈಡಿಂದ ಜಾಸ್ತಿ ಏನೂ ತಂದಿಲ್ಲ. ಸೊ ಮನೇಲಿ ಏನೇನಿತ್ತೋ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಹಾರ್ಟ್ ಶೇಪಲ್ಲಿ ಒಂದು ಪಿಲ್ಲೋ ಇತ್ತು, ಅದನ್ನು ಸ್ವಲ್ಪ ಇಲ್ಲಿ ಗಂಟು ಹಾಕಿದ್ದೆ ಸೀರೆದು, ಅಲ್ಲಿ ಆ ಹಾರ್ಟ್ನ ಸ್ವಲ್ಪ ಪಿನ್ ಮಾಡಿ ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ, ನಾನು ಜಾಸ್ತಿ ಏನೂ ರಿಸ್ಕ್ ತೊಗೊಳಕ್ಕೂ ಹೋಗಿಲ್ಲ, ಐಟಮ್ಸು ಏನು ಜಾಸ್ತಿ ತಂದಿಲ್ಲ, ಇರೋದ್ರಲ್ಲೇ ಮಾಡಿದ್ದೀನಿ ನಾನು. ಒಂದಷ್ಟು ಬಲೂನ್ಸು, ನಾನು ಇದಕ್ಕೆ ಗೋಲ್ಡು ಇಲ್ಲ ಸಿಲ್ವರ್ ಥರ ಬಲೂನ್ಸ್ ತರಿಸೋಣ ಅಂತ ನೋಡಿದೆ, ಬಟ್ ಅದೆಲ್ಲೂ ಸಿಗಲಿಲ್ಲ. ಸ್ವಲ್ಪ ಕಲರ್ ಕಲರ್ ಬಲೂನ್ಸ್ ತರಿಸಿದ್ದೆ, ಬಟ್ ಅದು ಮಕ್ಳು ಆಟಾಡ್ತಾ ಆಟಾಡ್ತಾನೆ ಕಲರ್ ಕಲರ್ಸ್ ಎಲ್ಲ ಹೊಡೆದಾಕ್ಬಿಟ್ಟು ಬರೀ ವೈಟು ಒಂದೇ ಒಂದು ಬ್ಲ್ಯಾಕು ಮತ್ತು ಎಲ್ಲೋ ಮಾತ್ರ ಉಳಿಸಿದ್ರು ಅಷ್ಟೇ. ಸೊ ಇದಕ್ಕೆ ನಾನು ಈ ಡಾಲ್ಸ್ ಕೂಡ ಇಡೋಣ ಅಂದ್ಕೊಂಡೆ, ಬಟ್ ನಮ್ಮ ಹತ್ರ ಅಷ್ಟೊಂದು ಡಾಲ್ಸ್ ಕೂಡ ಇರಲಿಲ್ಲ. ಬಟ್ ಡಾಲ್ ಇಟ್ಟರೆ ಪಾಪು ಕೂರಿಸ್ದೆ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಅದು ಕೂಡ ಅವಾಯ್ಡ್ ಮಾಡಿದ್ದೀನಿ. ಸೊ ನೋಡಿ, ಫೈನಲ್ ಲುಕ್ ಹಿಂಗಿದೆ. ಲೈಟ್ ಆಫ್ ಮಾಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಓಕೆ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಡ್ರೆಸ್ಸು ನಮ್ಮ ಅಕ್ಕಂದು, ಬಟ್ ಅವಳು ತೊಗೊಂಡು ತುಂಬಾ ದಿನ ಆಯಿತು, ದಿನ ಇರಲಿ ವರ್ಷನೇ ಆಗೋಯ್ತು ಅನಿಸುತ್ತೆ. ಬಟ್ ಅವಳು ಒಂದ್ಸಲಿ ಹಾಕ್ಕೊಳಕ್ಕಾಗಲಿಲ್ಲ, ನಾನೂ ವೇರ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗಾದರೂ ಈ ಸ್ಪೆಷಲ್ ಡೇಗಾಗಲಿ ಅಂತ ವೇರ್ ಮಾಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ಇವಾಗ ನಾನು ಜಾಸ್ತಿ ಮೇಕಪ್ ಏನೂ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕೆಂದರೆ ನಾನು ವೀಡಿಯೋ ಮಧ್ಯಾಹ್ನ ಮಾಡ್ತಿರೋದ್ರಿಂದ ತುಂಬಾ ಬಿಸಿಲಿತ್ತು. ಸೊ ಸ್ವೆಟ್ ಆಗ್ತೀನಿ ಅಂತ ಅಂದ್ಬಿಟ್ಟು ನಾನು ಬರೀ ಸನ್ಸ್ಕ್ರೀನು, ಒಂದು ಕಾಂಪ್ಯಾಕ್ಟು ಮತ್ತು ಲಿಪ್ಸ್ಟಿಕ್ಕು, ಕಾಜಲ್ ಹಾಕಿದ್ದೀನಿ, ಐಲೈನರ್ ಕೂಡ ಹಾಕಿಲ್ಲ. ಸೊ ಹಿಂಗೆ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಚೆನ್ನಾಗಿರೋ ಮುದ್ದಾಗಿರೋ ಇಯರಿಂಗ್ ಕೂಡ ಹಾಕ್ಕೊಂಡೆ. ಸೊ ನೋಡಿ, ನಂದು ಫೈನಲ್ ಲುಕ್ ಹಿಂಗಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ಇವಾಗ ಆ್ಯಕ್ಚುಯಲ್ ಸೆಲೆಬ್ರೇಷನ್ ವಿಡಿಯೋ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಲೈಟ್ ಆಫ್ ಮಾಡಿದ್ಮೇಲಂತೂ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆ ಲೈಟ್ ಆಫ್ ಮಾಡಿಬಿಟ್ಟು welcome ಮಾಡಿದಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ನಿಜ ಇದು ಮಧ್ಯಾಹ್ನ ಮಾಡಿದ್ದೀವಿ ಅಂತ ನನಗೆ ಫೀಲೇ ಆಗಿಲ್ಲ. ಎಲ್ಲ ವಿಂಡೋ ಸ್ಕ್ರೀನ್ಸ್ ಎಲ್ಲ ಕ್ಲೋಸ್ ಮಾಡಿ ಮತ್ತು ಡೋರ್ ಕೂಡ ಕ್ಲೋಸ್ ಮಾಡಿ ಈ ಥರ ಕತ್ತಲೆ ಥರ ಮಾಡಿಕೊಂಡು ಆ ಲೈಟಿಂಗಿಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಫುಲ್ ನೈಟ್ ಥರನೇ ಕಾಣಿಸ್ತಾ ಇತ್ತು. ನಿಜ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ಅವನು ಸೆಕೆನೋ ಇಲ್ಲ ಜನ ಇರೋದಕ್ಕೋ ಇಲ್ಲ ಈ ಥರ ಆಗ್ತಿರೋದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಕಿರಿಕಿರಿ ಮಾಡ್ತಾಯಿದ್ದ. ಅಂದರೆ ತುಂಬಾ ಅಳ್ತಾ ಇದ್ದ, ಅವನಿಗೆ ಕಂಫರ್ಟಬಲೇ ಇರಲಿಲ್ಲ. ಸೊ ಹಂಗಾಗಿ ನಾವು ಒಂದು ಫೋಟೋನೂ ಕರೆಕ್ಟಾಗಿ ತೊಗೊಳಕ್ಕೆ ಆಗಲಿಲ್ಲ. ನೋಡಿ, ನಮ್ಮ ಜೊತೆ ಅಂತೂ ಅವನು ಒಂದು ಫೋಟೋಗೂ ಕೊಡಲಿಲ್ಲ. ನಾನು ನಮ್ಮ ಮನೆಯವರು ಪಪ್ಪಿ ಕೊಟ್ಟರು ಕೂಡ ಅವನು ತುಂಬಾ ಅಳ್ತಾ ಇದ್ದ. ಸೊ ಅವನೊಬ್ಬಂದಾದರೂ ತೆಗಿತೀನಿ ಇರು ಅಂದ್ಬಿಟ್ಟು ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಎಲ್ಲ ಅವನೊಬ್ಬಂದು ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೂ ಏನೋ ಸ್ವಲ್ಪ ಆಟ ಆಡಿಸ್ಕೊಂಡು ನಗಿಸ್ಕೊಂಡು ನಮ್ಮ ಪಕ್ಕದ ಮನೆಯವರು ನಾವು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಪಾಪನ ಸ್ವಲ್ಪ ಆಟ ಆಡಿಸ್ಕೊಂಡ್ವಿ. ಸೊ ಇವಾಗ ಕೇಕ್ ಕಟಿಂಗ್ ಟೈಮ್. ಫ್ರೂಟ್ನ ಕಟ್ ಮಾಡೋಕ್ಕಂತೂ ಆಗಲ್ಲ. ಸೊ ಅವನಿಗೆ ಸ್ವಲ್ಪ ಕೇಕ್ ಸ್ಮ್ಯಾಶ್ ಥರ ಈ ಫ್ರೂಟ್ನ ಸ್ಮ್ಯಾಶ್ ಮಾಡೋಕೆ ಕೊಟ್ಬಿಟ್ವಿ. ಅವನಿಷ್ಟ, ಅವನೇನಾನ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ವಿ. ಅವನಿಗೆ ಮೊನ್ನೆ ತಾನೇ ನೆಗಡಿ ಆಗಿತ್ತು, ಸೊ ತಿನ್ನೋಕ್ಕೆಲ್ಲ ಬಿಡಬಾರ್ದು ಅಂದ್ಕೊಂಡೆ. ಬಟ್ ಅವ್ನಿಗೆ ಗೊತ್ತಲ್ವ, ಹಂಗೆ ಹಿಂಗೆ ಆಡ್ತಿದ್ದ, ಏನೇ ಮಾಡಿದ್ರೂ ಸ್ವಲ್ಪ ಜಾಸ್ತಿನೇ ಕಿರಿಕಿರಿ ಮಾಡ್ತಿದ್ದ. ಸೊ ಏನೋ ಅವನದು ಡೇ ಇದು, ಅವ್ನ ಸೆಲೆಬ್ರೇಷನ್ನು ಬಿಡಿ, ಅವನೇನೋ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ನ ಪಾಡ್ಗೆ ಅವನ್ನ ಬಿಟ್ಬಿಟ್ಟೆ. ಅಲ್ಲಿಲ್ಲ ಕಚ್ಕೊಳ್ಳಲ್ಲ ಅನ್ನೋ ಧೈರ್ಯದ ಮೇಲೆ ಫ್ರೂಟ್ನ ಕಚ್ಚಕ್ಕೆ ಬಿಟ್ಟರೆ ಅವನು ಅದನ್ನೇ ಒಂದು ಮೂರು ನಾಲ್ಕು ಪೀಸ್ ಮಾಡಿಕೊಂಡು ತಿನ್ಕೊಂಬಿಟ್ಟ. ಆಮೇಲೆ ನನಗೆ ಭಯ ಸ್ಟಾರ್ಟ್ ಆಗೋಯ್ತು, ಎಲ್ಲಿ ಗಂಟ್ಲಲ್ಲಿ ಸಿಗಾಕೊಳ್ಳುತ್ತೆ ಅಂದ್ಬಿಟ್ಟು. ನಾನು ನಮ್ಮ ಮನೆಯವರು ನೋಡಿ ಉಗ್ಸೋಕೆ ಟ್ರೈ ಮಾಡ್ತಾಯಿದ್ವಿ, ಬಟ್ ಅವನು ಅದನ್ನೂ ಬಿಡ್ತಾಯಿಲ್ಲ, ತಿಂತಾನೇ ಇದ್ದ. ಹಂಗೋ ಹಿಂಗೋ ಮಾಡಿ ತೆಗೆದೆ. ಸೊ ಇವಾಗ ನೋಡಿ ಸ್ಮ್ಯಾಶ್ ಟೈಮ್. <laughs> ನೋಡಿ ಹೆಂಗೆ ಮಾಡ್ತಾಯಿದ್ದಾನೆ, ಒಂದೂ ಬಿಡ್ತಾಯಿಲ್ಲ, ಎಲ್ಲ ಫುಲ್ ಕಚಾಪಿಚಿ ಮಾಡ್ತಿದ್ದ. ನಾನು ಇದನ್ನು ಆ್ಯಕ್ಚುಲಿ ಕೇಕಲ್ಲಿ ಮಾಡಬೇಕು, ನಂಗೆ ಈ ಥರ ನೋಡೋಕ್ಕೆ ತುಂಬ ಇಷ್ಟ. ನಾ ಈ ಕೇಕ್ ಸ್ಮ್ಯಾಶ್ ಎಲ್ಲ ಬೇರೆ ಮಕ್ಕಳು ಮಾಡ್ಕೊಂಡಿರ್ತಾರೆ, ಮೂತಿ ಎಲ್ಲ ಆಗಿರುತ್ತೆ. ಸೊ ಅದೆಲ್ಲ ಕ್ಯೂಟಾಗಿರುತ್ತೆ, ನೋಡಬೇಕು ಅಂತ ನಾನು ತುಂಬ ಅಂದ್ಕೊಂಡೆ. ಬಟ್ ಅದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮತ್ತು ಮಕ್ಳಿಗೆ ಬೇಡ, ಇವಾಗ ಅವನಿಗೆ ಸ್ವಲ್ಪ ಸರಿ ಇರಲಿಲ್ಲ ಹೆಲ್ತು, ಹಂಗಾಗಿ ಕೇಕ್ ಕೂಡ ಸಿಗಲಿಲ್ಲ ನಮಗೆ. ಸೊ ಹೆಂಗಿದ್ರು ಸಮ್ಮರ್ ಅಲ್ವಾ ಅಂದ್ಬಿಟ್ಟು ಹಿಂಗೆ ಕೇಕ್ ನಾವೇ ಕ್ರಿಯೇಟಿವಾಗಿ ಮಾಡಿ ಈ ಥರ ಹೆಚ್ಚಾಗಿ ಖರ್ಚು ಇಲ್ಲ, ಈ ಕಡೆ ಹೆಚ್ಚಾಗಿ ರಿಸ್ಕು ಇಲ್ಲ, ಬಟ್ ತುಂಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಅನ್ನೋದಕ್ಕಿಂತ ತುಂಬ ಎಲಿಗೆಂಟಾಗಿ ಬಂದಿತ್ತು. ಈ ಏನದು ಈ ಸ್ಕ್ರೀನ್ಗೂ ಆ ಲೈಟಿಂಗ್ಸ್ಗೂ ಪಾಪುಗೆ ನಮಗೆ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಮಗಂತೂ ತುಂಬ ಖುಷಿ ಆಯಿತು. ನಮಗೇನೋ ಖುಷಿ ಆಯಿತು, ಬಟ್ ಅವ್ನು ಜಾಸ್ತಿ ಯಾಕೋ ಅಳ್ತಿದ್ದ ಸೆಕೆಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಹಂಗೋ ಹಿಂಗೋ ಮಾಡಿ ಸ್ವಲ್ಪ ಆಟ ಆಡಿಸ್ಕೊಂಡು ಒಂದೆರಡು ಫೋಟೋ ಕ್ಲಿಕ್ ಮಾಡಿಕೊಂಡು ಹಂಗೋ ಹಿಂಗೋ ಸೆಲೆಬ್ರೇಷನ್ ಮಾಡಿದ್ವಿ. ಇದು ಯಾಕೆ ಈ ಥರ ಮಾಡಿದೆ ಅಂದರೆ, ನಾನು ಫಸ್ಟ್ ಮಂತಿಂದ ಹಿಡಿದು ಈ ಫಿಫ್ತ್ ಮಂತ್ವರೆಗೂ ಏನೇ ಇದ್ದರೂ ಏನೇ ಇಲ್ಲ ಅಂದರೂ ಅವನಿಗೆ ಇರೋದ್ರಲ್ಲೇ ಹಂಗೋ ಹಿಂಗೋ ಬರೀ ಒಂದೊಂದು ಫೋಟೋಸ್ಗೆ ಮಾತ್ರ ನಾನು ಅವನಿಗೆ ಸ್ವಲ್ಪ ರೆಡಿ ಮಾಡಿ ಡೆಕೋರೇಟ್ ಡೆಕೋರೇಟ್ ಏನು ಅಷ್ಟೊಂದು ಮಾಡ್ತಾಯಿರಲಿಲ್ಲ. ಅವನ್ನೊಬ್ಬನ್ನ ರೆಡಿ ಮಾಡಿ ಡ್ರೆಸ್ ಮಾಡಿ ಬಿಟ್ಬಿಡ್ತಿದ್ದೆ. ಬರೀ ಒಂದು ಫೋಟೋ ಎರಡು ಫೋಟೋಗೆ ಅಷ್ಟೇ ಮಾಡ್ತಿದ್ದೆ. ಬಟ್ ಇದು ಸಿಕ್ಸ್ತ್ ಮಂತು ಅವನದು ಹಾಫ್ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಮೆಮೊರಬಲ್ ಆಗಿರಲಿ ಮತ್ತು ಸ್ವಲ್ಪ ಸೆಲೆಬ್ರೇಷನ್ ಆಗಿರಲಿ ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿ ಇಷ್ಟ್ರ ಮಟ್ಟಿಗೆ ಮಾಡಿದೆ. ಲಾಸ್ಟ್ ಟೈಮ್ ಎಲ್ಲ ಬಟ್ಟೆ ಇಲ್ಲ ಅಂದರೂ ಕೂಡ ಒಂದು ಮೈ ಬರೀ ಮೈಯಲ್ಲಿ ಕೂಡ ನಾನು ಒಂದೆರಡು ಮೂರು ಫೋಟೋ ಶೂಟ್ಸ್ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಮುದ್ದಾಗಿ ಬಂದಿದೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ.
ಬೆಳಗ್ಗೆಯಿಂದ ಪ್ರಿಪ್ರೇಷನ್ಸ್ ಆಯಿತು, ಅದಾದಮೇಲೆ ಬರ್ಡೇಗೆ ಸೆಲೆಬ್ರೇಷನ್ ಕೂಡ ಆಯಿತು. ನನ್ನ ಮಗ ತುಂಬ ಕಿರಿಕಿರಿ ಮಾಡ್ತಿದ್ದ, ಬಟ್ ಆದರೂ ಎಲ್ಲ ಚೆನ್ನಾಗಾಯಿತು ಅಂತ ಅನ್ಕೋತೀನಿ. ಇವಾಗ ಕೆಲಸ ತುಂಬ ಉಳಿದಿದೆ, ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬಾಯ್ ಬಾಯ್.